ರೀ, ಕುಮಾರಸ್ವಾಮಿನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ. ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು? ನಾವೀಗ ನಮ್ಗೆ ಅಧಿಕಾರ ಬಂದಿದೆ, ಈಗ ನಾವು ನನ್ನ ನಾವು ಅಧಿಕಾರ ನಡೆಸ್ತಾ ಇದ್ದೀವಿ, ನಮ್ಮ ಸರ್ಕಾರ ಇರೋದಿಲ್ಲ, ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಈ ಥರ ಹೇಳ ಹೇಳಿಕೆಗಳು ಕೊಡ್ತಾರೆ? ಒಂದು ವಿರೋಧ ಪಕ್ಷ ನಾಯಕರಾಗಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾರು ಇರ್ತಾರೆ, ಯಾರು ಇರೋದಿಲ್ಲ, ಯಾವ ಪಕ್ಷ ಇರ್ತದೆ, ಯಾವ ಪಕ್ಷ ಇರೋದು ಜನ ತೀರ್ಮಾನ ಮಾಡ್ತಾರೆ. ರೀ, ಕುಮಾರಸ್ವಾಮಿನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ. ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು? ನಾವೀಗ ನಮ್ಗೆ ಅಧಿಕಾರ ಬಂದಿದೆ, ಈಗ ನಾವು ನನ್ನ ನಾವು ಅಧಿಕಾರ ನಡೆಸ್ತಾ ಇದ್ದೀವಿ, ನಮ್ಮ ಸರ್ಕಾರ ಇರೋದಿಲ್ಲ, ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಈ ಥರ ಹೇಳ ಹೇಳಿಕೆಗಳು ಕೊಡ್ತಾರೆ? ಒಂದು ವಿರೋಧ ಪಕ್ಷ ನಾಯಕರಾಗಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾರು ಇರ್ತಾರೆ, ಯಾರು ಇರೋದಿಲ್ಲ, ಯಾವ ಪಕ್ಷ ಇರ್ತದೆ, ಯಾವ ಪಕ್ಷ ಇರೋದು ಜನ ತೀರ್ಮಾನ ಮಾಡ್ತಾರೆ. ರೀ, ಕುಮಾರಸ್ವಾಮಿನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ. ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು? ನಾವೀಗ ನಮ್ಗೆ ಅಧಿಕಾರ ಬಂದಿದೆ, ಈಗ ನಾವು ನನ್ನ ನಾವು ಅಧಿಕಾರ ನಡೆಸ್ತಾ ಇದ್ದೀವಿ, ನಮ್ಮ ಸರ್ಕಾರ ಇರೋದಿಲ್ಲ, ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಈ ಥರ ಹೇಳ ಹೇಳಿಕೆಗಳು ಕೊಡ್ತಾರೆ? ಒಂದು ವಿರೋಧ ಪಕ್ಷ ನಾಯಕರಾಗಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾರು ಇರ್ತಾರೆ, ಯಾರು ಇರೋದಿಲ್ಲ, ಯಾವ ಪಕ್ಷ ಇರ್ತದೆ, ಯಾವ ಪಕ್ಷ ಇರೋದು ಜನ ತೀರ್ಮಾನ ಮಾಡ್ತಾರೆ. ರೀ, ಕುಮಾರಸ್ವಾಮಿನೇ ಇರ್ತಾರೋ ಅಲ್ವೋ ಯಾರೋ ಗೊತ್ತು ಸ್ವಾಮಿ. ಸುಮ್ಮನೆ ಇವೆಲ್ಲ ಯಾರು ಗ್ಯಾರಂಟಿ ಯಾಕೆ ಕೊಡಬೇಕು? ನಾವೀಗ ನಮ್ಗೆ ಅಧಿಕಾರ ಬಂದಿದೆ, ಈಗ ನಾವು ನನ್ನ ನಾವು ಅಧಿಕಾರ ನಡೆಸ್ತಾ ಇದ್ದೀವಿ, ನಮ್ಮ ಸರ್ಕಾರ ಇರೋದಿಲ್ಲ, ನಮ್ಗೆ ಪೂರ್ತಿ ಬಹುಮತ ಜನ ಕೊಟ್ಟಿದ್ದಾರೆ. ಸೊ ಕುಮಾರಸ್ವಾಮಿ ಅವ್ರು ಯಾಕೆ ಈ ಥರ ಹೇಳ ಹೇಳಿಕೆಗಳು ಕೊಡ್ತಾರೆ? ಒಂದು ವಿರೋಧ ಪಕ್ಷ ನಾಯಕರಾಗಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಯಾರು ಇರ್ತಾರೆ, ಯಾರು ಇರೋದಿಲ್ಲ, ಯಾವ ಪಕ್ಷ ಇರ್ತದೆ, ಯಾವ ಪಕ್ಷ ಇರೋದು ಜನ ತೀರ್ಮಾನ ಮಾಡ್ತಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.